ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಲಕ್ಷ್ಮಿನ ಮನೆಯಿಂದ ಹೊರಗಡೆ ಹಾಕುವಾಗ ಕೀರ್ತಿ ಬರ್ತಾಳೆ. ಕೀರ್ತಿ ಬಂದು ಲಚ್ಚಿಗೆ ತೊಂದರೆ ಕೊಡ್ತೀರಾ ಅಂತ ಕಾವೇರಿಗೆ ಗನ್ ಹಿಡಿದು ಹೆದರಿಸ್ತಾಳೆ. ಆಗ ಕಾವೇರಿ, ಬಿಡಲ್ಲ ಕಣೆ, ನಿನ್ನನ್ನು ಇವತ್ತು ಸಾಯಿಸೇ ಬಿಡ್ತೀನಿ ಅಂತ ಕೀರ್ತಿ ಕುತ್ತಿಗೆನ ಹಿಡ್ಕೋತಾಳೆ. ಆಗ ಸಿಟ್ಟಿನಿಂದ ಕೀರ್ತಿ ಕಾವೇರಿನ ತೆಗೆದು ತಳ್ತಾಳೆ. ಅಮ್ಮ ಅಂತ ಕಾವೇರಿ ಬೀಳ್ತಾಳೆ. ನೀವೇನು ನನ್ನನ್ನು ಸಾಯಿಸೋದು? ಅವತ್ತು ನನ್ನ ಕೊಲ್ಲೋ ಪ್ರಯತ್ನ ಮಾಡಿದ್ರಲ್ಲ, ಇವತ್ತು ಅಷ್ಟೇ ಆರಾಮಾಗಿ ಅಂತ ಅಂದ್ಕೊಂಡ್ರಾ ಆಂಟಿ? ಅವತ್ತು ನಾನು ಹೆಲ್ಪ್ಲೆಸ್ ಆಗಿದ್ದೆ, ನನ್ನ ತಳ್ಳಿಬಿಟ್ರಿ. ಆದರೆ ಇವತ್ತು ಹಾಗಾಗಲ್ಲ, ಇವತ್ತು ನಾನು ನಿಮ್ಮನ್ನು ಸುಮ್ಮನೆ ಬಿಡಲ್ಲ, ನಾನು ನಿಮ್ಮನ್ನು ಸಾಯಿಸ್ತೀನಿ ಅಂತಾಳೆ ಕೀರ್ತಿ. ಆಗ ಕಾರುಣ್ಯ ಬರ್ತಾರೆ. ಹೋ ಬಂದ್ರಾ, ಬನ್ನಿ, ನಮ್ಮನೆ ಪ್ರಾಣ ತೆಗೆಯೋಕೆ ಅಂತಲೇ ಬದುಕು ಬಂದಿದ್ದಾಳೆ ನಿಮ್ಮ ಮಗಳು. ಹೆಣ್ಣಲ್ಲ ಇವಳು, ರಾಕ್ಷಸಿ. ಅವಳ ತಲೆ ಸರಿ ಇಲ್ಲ ಅಂತ ಗೊತ್ತಿದ್ರು ಅವಳ ಕೈನಲ್ಲಿ ಗನ್ ಕೊಟ್ಟು ಕಳಿಸಿದ್ದೀರಲ್ಲ, ನಿಮಗೇನಾದರೂ ಬುದ್ಧಿ ಬೇಡವಾ? ಕರ್ಕೊಂಡು ಹೋಗ್ರಿ ನಿಮ್ಮ ಮಗಳನ್ನು ಅಂತಾರೆ ಕೃಷ್ಣಕಾಂತ್. ನಾನು ಯಾಕೆ ಕರ್ಕೊಂಡು ಹೋಗಬೇಕು ಅಂತಾಳೆ ಕಾರುಣ್ಯ. ರೀ, ಇಲ್ಲೇ ಇದ್ದರೆ ಅವಳು ಎಲ್ಲರದ್ದು ಪ್ರಾಣ ತೆಗಿತಾಳೆ, ಪ್ರಾಣದ ಬೆಲೆ ಗೊತ್ತೇನ್ರಿ ನಿಮಗೆ ಅಂತಾರೆ ಕೃಷ್ಣಕಾಂತ್. ಈ ಪ್ರಶ್ನೆನ ನಿಮ್ಮ ಹೆಂಡ್ತಿನ ಕೇಳಿ, ಎಷ್ಟು ಜನರ ಪ್ರಾಣ ತೆಗೆಯೋಕೆ ಟ್ರೈ ಮಾಡಿದಾಳೆ ಅಂತ ಅವಳೇ ಹೇಳಬೇಕು ಅಂತಾರೆ ಕಾರುಣ್ಯ. ಕೆಲ್ಸಕ್ಕೆ ಬರದೇ ಇರೋ ಮಾತೆಲ್ಲ ಈಗ ಬೇಡ, ನಿಮ್ಮ ಮಗಳನ್ನು ಕರ್ಕೊಂಡು ಸುಮ್ಮನೆ ಇಲ್ಲಿಂದ ಹೊರಟು ಹೋಗ್ತೀರಿ ಅಂತಾರೆ ಕೃಷ್ಣಕಾಂತ್. ಲೈಫಲ್ಲಿ ಫಸ್ಟ್ ಟೈಮ್ ನಿಮ್ಮ ಹೆಂಡ್ತಿಗೆ ಪಾಠ ಕಲಿಸ್ತಿದ್ದಾಳೆ, ಕಲಿಸ್ಲಿ ಬಿಡಿ ಅಂತಾರೆ ಕಾರುಣ್ಯ. ರೀ, ನೀವು ತಲೆ ಕೆಟ್ಟ ಹಾಗೆಲ್ಲ ಮಾತಾಡಬೇಡಿ, ಈಗ ಈ ಮಾತೆಲ್ಲ ಬೇಕಾ ಅಂತಾರೆ ಕೃಷ್ಣಕಾಂತ್. ಸಮಯ ಬಂದಾಗ ಮಾತಾಡಿಬಿಡಬೇಕು ಕೃಷ್ಣಕಾಂತ್. ಇಷ್ಟು ದಿವಸ ನಿಮ್ಮ ಹೆಂಡತಿ ಮಾಡದೇ ಇರೋ ಅನಾಚಾರಗಳೇ ಇಲ್ಲ, ಪಾಪ ಎಲ್ಲರನ್ನೂ ಎಲ್ಲರೂ ಅದನ್ನು ಸಹಿಸ್ಕೊಂಡ್ರು, ಸುಮ್ಮನೆ ಇದ್ದರು. ಇವತ್ತು ನನ್ನ ಮಗಳು ಅದಕ್ಕೆ ಉತ್ತರ ಕೊಡ್ತಿದ್ದಾಳೆ, ಅವಳಿಗೆ ಏನು ಅನಿಸುತ್ತೆ ಅದನ್ನು ಮಾಡಲಿ ಬಿಡಿ, ಪಾಪಿ ಹೇಗಾದರೂ ಸಾಯಲಿ. ಇವತ್ತು ಇವಳು ಸತ್ರೂ ನಾನು ನನ್ನ ಮಗಳನ್ನು ಕದಲಿಸಲ್ಲ. ನನ್ನ ಮಗಳ ಜೀವನನ, ನಿಮ್ಮ ಸೊಸೆ ಜೀವನನ ಹಾಳು ಮಾಡಿರೋ ರಾಕ್ಷಸಿ ಇವಳು. ಇವಳು ಸತ್ರನೇ ಒಳ್ಳೆಯದು, ಭೂಮಿಗೆ ಭಾರ ಆದರೂ ಕಡಿಮೆ ಆಗುತ್ತೆ ಅಂತಾರೆ ಕಾರುಣ್ಯ. ಏಯ್ ಕೀರ್ತಿ, ನನ್ನ ಕುತ್ತಿಗೆಗೆ ಕೈ ಹಾಕ್ತಿದ್ಯಾ? ಹುಚ್ಚು ಜಾಸ್ತಿ ಆಯಿತು, ತಲೆ ಕೆಟ್ಟವಳು ತಲೆ ಕೆಟ್ಟವಳು ಅಂತ ನನ್ನ ಮೇಲೆ ಕೈ ಮಾಡ್ತೀಯಾ ಅಂತಾಳೆ ಕಾವೇರಿ. ಯಾರಿಗೆ ತಲೆ ಕೆಟ್ಟಿರೋದು? ನನಗ? ನಿಮಗೆ ತಲೆ ಕೆಟ್ಟಿರೋದು, ಹುಚ್ಚು ಹಿಡ್ದಿದೆ ನಿಮಗೆ, ಎಲ್ಲರನ್ನ ಸಾಯಿಸೋ ಹುಚ್ಚು, ರಕ್ತ ಕುಡಿಯೋ ಹುಚ್ಚು. ಇವತ್ತು ನಾನು ನಿಮಗೆ ಸರಿಯಾಗಿ ಮಾಡ್ತೀನಿ, ಇನ್ನೊಂದು ಸಲ ಇನ್ನೊಬ್ಬರನ್ನ ಕೊಲೆ ಮಾಡೋ ಯೋಚನೆನೂ ಬರಬಾರ್ದು, ಹಾಗೆ ಮಾಡ್ತೀನಿ ಕೊಲೆಗಾರ್ತಿ ಅಂತ ಕೂಗ್ತಾಳೆ. ನಾನು ಕೊಲೆಗಾರ್ತಿನ? ನಾನಾ ಅಂತಾಳೆ ಕಾವೇರಿ. ಹೌದು, ನೀವೇ ಕೊಲೆಗಾರ್ತಿ, ನನ್ನನ್ನು ಕೊಲ್ಲೋ ಪ್ರಯತ್ನ ಮಾಡಿರೋ ಕೊಲೆಗಾರ್ತಿ, ನನ್ನ ಜೀವನ ಸರ್ವನಾಶ ಮಾಡಿರೋ ಕೊಲೆಗಾರ್ತಿ ಅಂತ ಕೂಗ್ತಾಳೆ ಕೀರ್ತಿ. ಹಾಗಾದರೆ ಕೀರ್ತಿಗೆ ಹಳೆ ನೆನಪೆಲ್ಲ ಬಂದು ಕಾವೇರಿ ಬಂಡವಾಳ ಇನ್ನೊಮ್ಮೆ ಬಯಲಾಗುತ್ತಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.